ಒಮ್ಮೆ ಒಂದು ಕೋತಿ ನದಿಯ ತೀರದ ಬಳಿ ನಡೆದುಕೊಂಡು ಹೋಗುತ್ತಿತ್ತು. ಅದೇ ಸಮಯದಲ್ಲಿ ಅದು ನದಿಯೊಳಗೆ ಒಂದು ಮೀನು ನೋಡಿತು. ಆ ಮೀನು ನೀರಿನಲ್ಲಿ ತಡಪಾಡುತ್ತಾ ಇತ್ತು. ಅದನ್ನು ನೋಡಿ ಕೋತಿಗೆ ಅನಿಸಿತು, ಈ ಮೀನು ನೀರಿನಲ್ಲಿ ಮುಳುಗುತ್ತಿದೆ. ಕೋತಿ ತಕ್ಷಣ ನದಿಯೊಳಗೆ ಇಳಿದು ಆ ಮೀನನ್ನು ನೀರಿನಿಂದ ಹೊರತೆಗೆದು ನೆಲದ ಮೇಲೆ ಇಟ್ಟಿತು. ತಾನು ದೊಡ್ಡ ಉಪಕಾರ ಮಾಡಿದ್ದೇನೆಂದುಕೊಂಡು ಕೋತಿ ತುಂಬಾ ಖುಷಿಪಡಿತು. ನಾನು ಈ ಮೀನನ್ನು ಉಳಿಸಿದ್ದೇನೆ ಎಂದುಕೊಂಡು ತಾನೇ ತನ್ನಿಗೆ ಚಪ್ಪಾಳೆ ತಟ್ಟಿಕೊಳ್ಳತೊಡಗಿತು. ಸ್ವಲ್ಪ ಸಮಯದ ನಂತರ ಕೋತಿ ಗಮನಿಸಿತು, ಮೀನು ಚಲಿಸುವುದೇ ಇಲ್ಲ. ಕೋತಿ ಮೀನನ್ನು ಕೈಯಿಂದ ತಟ್ಟಿ ತಳ್ಳುತ್ತಾ ಎಬ್ಬಿಸಲು ಪ್ರಯತ್ನಿಸಿತು. ಆದರೆ ಆ ಮೀನು ಈಗಾಗಲೇ ಸತ್ತಿತ್ತು. ಇದನ್ನು ನೋಡಿ ಕೋತಿ ತುಂಬಾ ದುಃಖಗೊಂಡಿತು. ಅಷ್ಟರಲ್ಲಿ ಅಲ್ಲಿಂದ ಒಂದು ಆಮೆ ಹೋಗುತ್ತಿತ್ತು. ಎಲ್ಲವನ್ನೂ ನೋಡಿದ ಆಮೆ ಕೋತಿಗೆ ಹೇಳಿತು, ನೀನು ಈ ಬಡ ಮೀನನ್ನು ಕೊಂದೇ ಬಿಟ್ಟೆ. ಅದಕ್ಕೆ ಕೋತಿ ದುಃಖದಿಂದ ಉತ್ತರಿಸಿತು, ನಾನು ಇದನ್ನು ಕೊಲ್ಲಲು ಬಯಸಿರಲಿಲ್ಲ. ನಾನು ಇದನ್ನು ಉಳಿಸಬೇಕು ಎಂದುಕೊಂಡೆ. ನೀರಿನಿಂದ ಹೊರತೆಗೆದರೆ ಇದು ಸಾಯುತ್ತದೆ ಎಂದು ನನಗೆ ಗೊತ್ತಿರಲಿಲ್ಲ. ನನ್ನ ಉದ್ದೇಶ ಕೆಟ್ಟದ್ದಾಗಿರಲಿಲ್ಲ. ಅದಕ್ಕೆ ಆಮೆ ಶಾಂತವಾಗಿ ಹೇಳಿತು, ಬಹಳ ಬಾರಿ ನಾವು ಯಾರಿಗಾದರೂ ಸಹಾಯ ಮಾಡುತ್ತಿದ್ದೇವೆ ಎಂದುಕೊಳ್ಳುತ್ತೇವೆ. ಆದರೆ ನಿಜವಾಗಿ ನಾವು ಅವರ ಸಹಾಯ ಮಾಡುವ ಬದಲು ಅವರನ್ನು ಇನ್ನಷ್ಟು ತೊಂದರೆಗೆ ತಳ್ಳುತ್ತೇವೆ. ನಮ್ಮ ಸಂತೋಷಕ್ಕಾಗಿ, ನಮ್ಮ ಪ್ಲೆಷರ್ಗಾಗಿ ನಾನು ಸಹಾಯ ಮಾಡಿದೆ ಎಂದು ಖುಷಿಪಡುತ್ತೇವೆ. ಆದರೆ ಫಲಿತಾಂಶ ಅದರ ವಿರುದ್ಧವಾಗಿರುತ್ತದೆ. ಸಹಾಯ ಮಾಡುವುದು ತಪ್ಪಲ್ಲ. ಆದರೆ ಯಾರಿಗೆ ಸಹಾಯ ಬೇಕು, ಎಲ್ಲಿ ಸಹಾಯ ಮಾಡಬೇಕು, ಅಲ್ಲಿಯೇ ಸಹಾಯ ಮಾಡಬೇಕು. ಆಮೆ ಮುಂದುವರೆಸಿತು, ಬಹಳ ಬಾರಿ ನಾವು ಭಿಕ್ಷುಕನಿಗೆ ಹಣ ಕೊಟ್ಟಾಗ ನಮಗೆ ಸಂತೋಷವಾಗುತ್ತದೆ. ನಾನು ಒಳ್ಳೆಯ ಕೆಲಸ ಮಾಡಿದೆ ಎಂದುಕೊಳ್ಳುತ್ತೇವೆ. ಆದರೆ ಆ ಭಿಕ್ಷುಕನು ಆರೋಗ್ಯವಾಗಿದ್ದು ಕೆಲಸ ಮಾಡಲು ಶಕ್ತನಾಗಿದ್ದರೆ ನೀವು ಅವನಿಗೆ ಸಹಾಯ ಮಾಡುತ್ತಿಲ್ಲ. ನೀವು ಅವನನ್ನು ಇನ್ನಷ್ಟು ಭಿಕ್ಷೆ ಬೇಡುವ ಅಭ್ಯಾಸಕ್ಕೆ ತಳ್ಳುತ್ತಿದ್ದೀರಿ. ಭಿಕ್ಷೆ ಕೊಡುವುದು ನಿಜವಾಗಿಯೂ ಅಶಕ್ತರಿಗೆ, ಲಾಚಾರರಿಗೆ, ಕೈಕಾಲಿಲ್ಲದವರಿಗೆ. ಒಬ್ಬ ಆರೋಗ್ಯವಂತನಿಗೆ ಭಿಕ್ಷೆ ಕೊಟ್ಟರೆ ಅವನ ಮನಸ್ಸು ಹೀಗಾಗುತ್ತದೆ: ಭಿಕ್ಷೆಯಿಂದಲೇ ಹಣ, ಊಟ ಸಿಗ್ತಿದ್ರೆ ಕೆಲಸ ಯಾಕೆ? ಇದರಿಂದ ಒಬ್ಬ ವ್ಯಕ್ತಿಯ ಜೀವನ ಮಾತ್ರವಲ್ಲ, ಪೂರ್ತಿ ಸಮಾಜದ, ಪೂರ್ತಿ ದೇಶದ ಭವಿಷ್ಯ ಬದಲಾಗುತ್ತದೆ. ಆಮೆ ಕೊನೆಯಲ್ಲಿ ಹೇಳಿತು, ಒಂದು ಚಿಕ್ಕ ಯೋಚನೆ, ಒಂದು ಚಿಕ್ಕ ಪಾಠ ಬಹಳ ದೊಡ್ಡ ಬದಲಾವಣೆ ತರುತ್ತದೆ.